ಹಲೋ ನಮಸ್ತೆ, welcome back to my channel Bharuni kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. So again same eleven eleven thirty ಕೂತ್ಕೊಳ್ತಿದ್ದೆ video ಮಾಡೋಕ್ಕೆ. ಇವತ್ತು ಲೆವೆನ್ ತರ್ಟಿ ಫೈವ್ ಆಗೈತೆ. ಬೇಗ ಬೇಗ ಫೈವ್ ಮಿನಿಟ್ಸಲ್ಲಿ ನಾನು ಇವತ್ತಿಂದ ಅಪ್ಡೇಟ್ ಕೊಟ್ಟು ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಪಿಕಪ್ ಹೋಗಬೇಕು. ಸೊ ಲೆವೆನ್ ತರ್ಟಿ ಫೈವ್. ಇವತ್ತು ಏನು ಕುಕ್ ಮಾಡಿಲ್ಲ ಅವನಿಗೆ. ಅವನು ಹೇಳ್ದ, ಅಮ್ಮ ನಾನು ಬಂದಮೇಲೆ ಬ್ರೆಡ್ ಆಮ್ಲೆಟ್ ಬೇಕಂತೆ ಅವನು ಮೋಕ್ಷಿತ್ಗೆ, ಬ್ರೆಡ್ ಆಮ್ಲೆಟ್ ಮಾಡಿ ಅಂತ ಹೇಳಿದ್ದಾನೆ. ಸೊ ಮುಂಚೆನೇ ಮಾಡಿಟ್ಬಿಟ್ರೆ ಅದು ಏನು ಗಟ್ಟಿಯಾಗಿಬಿಡುತ್ತಲ್ಲ, ಸೊ ಅವ್ನು ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆನೇ ಮಾಡಿ. ಸೊ ನಾನೀಗ ಏನು ಅವನಿಗೆ ಬ್ರೆಡ್ ಆಮ್ಲೆಟ್ ಅದು ಆರ್ಡ್ರ್ ಮಾಡಿದ್ದೀನಿ ಇವಾಗ. ಬ್ರೆಡ್ ಆಮ್ಲೆಟ್, ಸಾರಿ ಬ್ರೆಡ್ಡು ಮತ್ತು ಎಗ್ಸ್ನ ಅಥವಾ ಬಿಗ್ ಬಾಸ್ಕೆಟಲ್ಲಿ ಬರುತ್ತೆ. ಅದು ಬಂದಮೇಲೆ ಅಷ್ಟರಲ್ಲಿ ಇದನ್ನು ಅಪ್ರೂವಲ್ ಕೊಟ್ಟು ಇಟ್ಬಿಟ್ಟು ಮತ್ತೆ ಹೋಗ್ತೀನಿ. ಬೇಕು ಮಾಡ್ಕೊ ಬಂದಮೇಲೆ ಮಾಡಿಕೊಡ್ತೀನಿ ಅವನಿಗೆ. ಯಾಕಂದ್ರೆ ಅದು ಅವನು ಹೇಳ್ತಾನೆ ಬ್ರೆಡ್ಡು ಆಮ್ಲೆಟ್ ಅಂತ. ಅವ್ನು ಜಾಸ್ತಿ ಚೈನೀಸ್ ಫುಡ್ದು ತಿನ್ನೋದು ವೀಡಿಯೋಸ್ನ ನೋಡ್ತಾ ಇರ್ತಾನೆ ಯೂಟ್ಯೂಬಲ್ಲಿ. ಅದೆಲ್ಲ ಯಾವಾಗಲೂ ತಿನ್ನಲ್ಲ ಮಮ್ಮ, ಒಂದು ಸಲ ಅಂತ ಹೇಳಿದ್ದಾನೆ. ಯೂಶ್ವಲಿ ಬ್ರೆಡ್ ಏನು ಕೊಡೋಲ್ಲ, ಇವತ್ತು ಇವತ್ತು ಕೊಡೋಣ ಅಂತ ಬೇಕಂತ ಕೇಳಿದ್ದಾನೆ, ಆಫ್ಟರ್ನೂನ್ ಬೇಕಂತ ಹೇಳಿದ್ದಾನೆ. ಈಸಿ ಮಮ್ಮ ಮಾಡಲಿಕ್ಕೆ, ಬರೀ ಬ್ರೆಡ್ ಆಮ್ಲೆಟ್ ಮಾಡೋದು ಎಗ್ಗಿಂದ, ಮತ್ತು ಬ್ರೆಡ್ ಸ್ಲೈಸ್ ಮೇಲೆ ಹಾಕೋದು, ಇನ್ನೊಂದು ಸ್ಲೈಸ್ ಹಾಕೋದು, ಆಯಿತು ಅಂತಾನೆ ಅಂತೇಳಿ ಹೋಗಿದ್ದಾನೆ. ಸೊ ಬಂದಮೇಲೆ ಮಾಡಬೇಕು. ಅದೆಲ್ಲ ವೀಡಿಯೋ ಮಾಡಿ ಹಾಕಬೇಕು ಅಂತ ನನಗೆ ಇಷ್ಟ, ಏನು ರೆಸಿಪೀಸ್, ಬಟ್ ಆಗಲ್ಲ. ನಾನಿವಾಗ ಸಾಯಿಬಾಬಾ ಟೆಂಪಲ್ಗೆ ಹೋಗಿ ಬಂದೆ. ಸೊ ಸುಸ್ತಾಯಿತು, ಸ್ವಲ್ಪ ಬಿಸಿಲು ಇದೆ, ಟಯರ್ಡ್ ಆಗುತ್ತೆ, ಬೇಗ ಟಯರ್ಡ್ ಆಗುತ್ತೆ. ಹೇಳಿದ್ನಲ್ಲ, ಪ್ರಾಪರ್ ರೆಸ್ಟು, ಪ್ರಾಪರ್ ಏನೋ ಲೈಫ್ ಸ್ಟೈಲ್ ಇಲ್ಲ ಅಂದರೆ ಫುಡ್ದಾಗಲಿ ಸ್ಲೀಪ್ ಆಗಲಿ ಎಲ್ಲ ಸುಸ್ತಾಗುತ್ತೆ ಬೇಗ. ಕೆಲಸ ಆಗೋ ಕೆಲಸನೇ ಮಾಡೋಕ್ಕಾಗಲ್ಲ, ಅಷ್ಟು ಸುಸ್ತಾಗ್ತಾ ಇರುತ್ತೆ. ಸೊ let's ಈ ಫಸ್ಟು ಮತ್ತು ಹೆಲ್ತ್ ಕಡೆ ಗಮನ ಕೊಡಬೇಕು ಅಂದ್ಕೊಂಡು ಇವತ್ತು ವಾಕಿಂಗ್ ಮಾಡಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಒಂದು ಪ್ರಾಬ್ಲಮ್ ಆಯ್ತು ಇವತ್ತು. ಏನೋ ಸ್ವಲ್ಪ ವಾಕಿಂಗ್ ಹೋಗೋಕ್ಕಂತ ಹೇಳ್ಬಿಟ್ಟು ಕೀ ಇಟ್ಕೊಂಡೇ ಇದ್ದೀನಿ. ಸ್ವಲ್ಪ ಒಂದು ಫ್ರೆಂಡ್ ಮನೆಗೆ ಹೋಗಬೇಕಿತ್ತು, ಅವ್ರೊಂದು ಸ್ಯಾರಿ ಆರ್ಡ್ರ್ ಮಾಡಿದರು ಕೊಡೋಕ್ಕಂತ ಹೇಳ್ಬಿಟ್ಟು. ಆ ಕೀ ಇಟ್ಕೊಂಡಿದ್ದೀನಿ, ಆ ಕೀ ತೊಗೊಂಡು ಆಚೆ ಹೋಗಿದ್ದೀನಿ, ಮತ್ತೆ ಮತ್ತೆ ವಾಪಸ್ ಬಂದು ಕೀ ಇಟ್ಕೊಂಡು ಹೋಗಿದ್ದೀನಿ. ಆಟೋ ಲಾಕ್ ಆಟೋ ಲಾಕ್ ಮಾಡು ಆಟೋ ಲಾಕ್ ಮಾಡ್ಕೊಂಬಿಟ್ಟಿದ್ದೀನಿ ಬೆಳ ಬೆಳಗ್ಗೆನೆ. ಮತ್ತು ಅವ್ರ ಮನೆಗೆ ಹೋಗಿ ಕೊಟ್ಟು ಕೀನ ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಅಲ್ಲಿಂದ ಬಂದು ನನ್ನ ಹಸ್ಬೆಂಡ್ಗೆ ನಾನು ಕೀ ಇಟ್ಬಿಟ್ಟಿದ್ದೀನಿ, ಲಾಕ್ ಮಾಡ್ಕೊಂಬಿಟ್ಟಿದ್ದೀನಿ. ಅದೊಂದು ಹಾಫ್ ಆನ್ ಅವರ್ ಸರ್ಕಸ್ ಮಾಡಿದ್ದೀನಿ, ಜಸ್ಟ್ ಅದು ಅರ್ಧ ಗಂಟೆ ಸುಮ್ಮನೆ. ಆಮೇಲೆ ಹಿಂಗೆ ಏನೋ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ನಾವು ಎದುರುಗಡೆ ಮನೆಗೆ ಒಂದು ಕೀ ಕೊಟ್ಟಿರ್ತೀನಿ ಕೊಟ್ಟಿರ್ತೀವಿ. ಅದು ಯಾವಾಗ ನಾವು ಯಾವಾಗಲೂ ಆಟೋ ಲಾಕ್, ಇದು ಸುಮಾರು ಸಲ ಆಗಿರೋದು, ಮೂರು ನಾಲ್ಕು ಸಲ.
ಯಾವಾಗ ಆಟೋ ಲಾಕ್ ಮಾಡಿ ಕೀ ಮರ್ತ್ಬಿಟ್ಟಿರ್ತೀವೋ, ನಾವು ಯಾವಾಗ ಕೀ ಕೊಟ್ಟಿರ್ತೀವಿ ಕೊಟ್ಟಿರೋ ಮನೇಲಿ ಅವ್ರು ಔಟ್ ಆಫ್ ಸ್ಟೇಷನ್ಗೆ ಹೋಗಿರ್ತಾರೆ. ತಾಯಿ ಇವತ್ತು ಬೆಳಗ್ಗೆನೂ ಕೂಡ ಶಿಲ್ಪ ಅವರು ಔಟ್ ಆಫ್ ಸ್ಟೇಷನ್ ಹೋಗಿದ್ದರು, ನಮ್ಮನೆ ಅಪೋಸಿಟ್ ಸರ್ ಇಬ್ಬರು. ನಾನು ಅಂದ್ಕೊಂಡೆ ಬೆಳಗ್ಗೆ ಫೋನ್ ಮಾಡಿದ್ರೆ ಅವಳು ಸ್ವಿಚ್ ಆಫ್, ಅವ್ರ ಹಸ್ಬೆಂಡ್ದು ಸ್ವಿಚ್ ಆಫ್. ಆಮೇಲೆ ನಾನು ನೋಡ್ತೀನಿ ಪೇಪರೆಲ್ಲ ಅವ್ರ ಮನೆ ಡೋರ್ ಹತ್ರನೇ ಬಿದ್ದಿತ್ತು, ಔಟ್ ಆಫ್ ಸ್ಟೇಷನ್ ಇರ್ಬೋದು ಅಂತ. ಮತ್ತೆ ಅದಾಯಿತು, ಏನೋ ಮಾಡೋಣ ಅಂದ್ಕೊಂಡು ಸುಮ್ಮನಿದ್ವಿ ಇದ್ದ. ಆಮೇಲೆ ನಾನು ಕೊನೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಅವ್ರ ಮನೇನಾದ್ರು ಕೀ ಬಿಟ್ಬಿಟ್ನಾ, ಬೆಳಗ್ಗೆ ಬೆಳಗ್ಗೆನೇ ಬೇರೆ ಕೆಲಸ ಇತ್ತು ಅಂತ ಹೋಗಿದ್ದಷ್ಟೇ, ಬೆಳ ಬೆಳಗ್ಗೆನೇ ಹೋಗೋದಿಲ್ಲ ಅಲ್ಲಿಂದ. ಆಮೇಲೆ ನೋಡಿದೆ ಕೀ ಏನಾದರೂ ಮರ್ತ್ಬಿಟ್ನಾ ಅಂತ ಅಲ್ಲಿ ಹೋಗಿ ನೋಡ್ತೀನಿ ಕೀ. ಆಮೇಲೆ ಮಾಡೋಣ ಅವ್ರಿಗೆ ಅಂತೇಳಿ ಫೋನ್ ಎತ್ಕೋತಿದ್ದೆ, ಅಲ್ಲಿಂದ ಕಾಲ್ ಬಂತು, ರೂಪ ನಿಂಗೆ ಕೀ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ಯಾ ಅಂತ. ಹಬ್ಬ thank god ಅಂದ್ಕೊಂಡೆ. ಇಲ್ಲಾಂದ್ರೆ ಅಲ್ಲಿಂದ ಡೂನ್ಸೋ ಮಾಡಬೇಕಿತ್ತು, ಹಸ್ಬೆಂಡ್ ಬರಬೇಕಿತ್ತು, ಎಲ್ಲ ವೇಸ್ಟು. ಒಬ್ಬನೇ ಆಫೀಸ್ಗೆ ಆಗ್ತಾನೆ ಹೋಗಿ ಕೂತಿದ್ರ ಸಿಟ್ಟು ಬರುತ್ತೆ ಮತ್ತು ಈ ಥರ ಎಲ್ಲ ಮಾಡಿದ್ರಲ್ವ. ಆಮೇಲೆ ಸರಿ ಇದು ಈ ಥರ ಇಶ್ಯೂಸ್ ಯಾವಾಗಲೂ ಮಿಸ್ಟೇಕ್ಸ್ ಮಾಡ್ತಾನೇ ಇರ್ತೀನಿ ನಾನಂತೂ. ಕೊನೆಗೆ ಸಬ್ಬ ಸತ್ಯ thank god ಅಂತ ತಿಳ್ಕೊಂಡು ಅಲ್ಲಿಂದ ಬಂದು ತಿಂಡಿ ತಿಂದು ಎಲ್ಲ ಮುಗಿಸಿ ಟೆಂಪಲ್ ಹೋಗೋರಷ್ಟಲ್ಲಿ ಇಷ್ಟೊತ್ತಾಯಿತು. ತುಂಬ ಟಯರ್ಡ್ ಆಗುತ್ತೆ. ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ರೆ ಎದ್ದರೆ ಇಷ್ಟು ತನಕ ಕರ್ಕೊಂಡು ಬಂದು ಅವ್ನು ಕೂರಿಸಿ ತಿನ್ಸೋಷ್ಟು ತನಕನೂ ಏನು ನಾನ್ ಸ್ಟಾಪ್ ವರ್ಕ್ ಇರುತ್ತೆ, ಫುಲ್ಲು ಫಿಸಿಕಲ್ ವರ್ಕ್. ಅಬ್ಬಬ್ಬ, ಅದಾದಮೇಲೆ ಬೇರೆ ಅಷ್ಟರಲ್ಲಿ ಬಾಡಿ ಸುಸ್ತಾಗ್ಬಿಟ್ಟಿರುತ್ತೆ, ರೆಸ್ಟ್ ಬೇಕು ಅನಿಸ್ತಾ ಇರುತ್ತೆ. ಇಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯ ಆಗ್ತ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ. ಗೊತ್ತಿಲ್ಲ ಇನ್ನು ಸ್ಯಾರಿ ಸ್ಯಾರೀಸ್ ಬಗ್ಗೆನೂ ಏನು ಮಾಡಬೇಕು ಅಂತ ಇನ್ನೂ ಪ್ರಾಪರಾಗಿ ನಾವು ಮಾಡೋದ್ರಲ್ಲೇ ಇರ್ತೀವಿ. ಏನಾದ್ರು ಪ್ರೋಸೆಸ್ ಎಕ್ಸಿಕ್ಯೂಟ್ ಮಾಡೋಷ್ಟರಲ್ಲೇ ಟೈಮ್ ಆಗ್ಬಿಡುತ್ತೆ ಅನಿಸುತ್ತೆ ಒಂದೊಂದು ಸಲ, ಎಷ್ಟು ಒಂದು ಸಲ. ಅಷ್ಟೇ. ಮೆಸೇಜ್ ಮಾಡಿ, ಯಾರೆಲ್ಲ ವೀಡಿಯೋಸ್ನ ನೋಡ್ತಿರ್ತೀರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಮೂರು ನಾಲ್ಕು ವರ್ಷದಿಂದ ಮಾಡಿ ಬಿಡ್ತಾಯಿದ್ದೀನಿ, ಗ್ಯಾಪ್ ಗ್ಯಾಪ್ ಆಗ್ತಾನೇ ಇರುತ್ತೆ ಯೂಟ್ಯೂಬಲ್ಲಿ. ಸೊ ಒಂದೇನೋ ಅಂತ ಒಂದೇನೋ ಫ್ರೆಂಡ್ ಇದ್ದಂಗೆ ಯೂಟ್ಯೂಬ್ ನನಗೆ. ಸೊ ಹಂಗಾಗಿ ಅಷ್ಟೇ, ಇನ್ನೇನಿಲ್ಲ. ಸೊ ಲೆವೆನ್ ಫಾರ್ಟಿ ಆಯಿತು. I need to go to school to pick up my son. ಅಲ್ಲಿ ತನಕ ಎಲ್ಲ ಆರೋಗ್ಯವಾಗಿರಿ. ಸಮ್ಮರ್ ಸ್ಟಾರ್ಟ್ ಆಗ್ತದೆ ಈಗ. ಆಲ್ರೆಡಿ ನೀರು ಕುಡಿಬೇಕು ಕುಡಿಬೇಕು ಅನ್ನಿಸ್ತಾ ಇರ್ತದೆ ಜಾಸ್ತಿ. Till then take care, bye, ನಮಸ್ತೆ. ಸೊ ಕೆಲವು ವೀಡಿಯೋಸಲ್ಲಿ ಎಡಿಟ್ ಕೂಡ ಮಾಡಿರೋಕ್ಕಾಗಿದ್ದಿಲ್ಲ, ಹೆಂಗಿತ್ತು ಹಾಗೆ ಹಾಕ್ಬಿಟ್ಟಿರ್ತೀನಿ, ಸಾರಿ. ಯಾಕಂದರೆ ಏನೋ ಬ್ಯುಸಿ ಬ್ಯುಸಿ ಅಂತೇನೆ, busy busy.
Yeah. Would you like a little bit of a salad dressing? Whoa, what the? Well, that's terrifying. Speaking of terrifying, so's that. Okay, sorry, here you go, sir. All right. What on earth is that? So this, this is a chicken.